Welcome to Wishful Aduge Mane.
Welcome to Wishful Aduge Mane.
ಇವತ್ತು ರವೆಯಿಂದ ಏನು ಮಾಡ್ತಾಯಿದೆಯಾ ಪ್ರತಿಭಾ?
ಇಲ್ಲಿ ನಾನು ಒಂದು ಕಪ್ಪಷ್ಟು ಚಿರೋಟಿ ರವೆನ ತೊಗೊಂಡಿದ್ದೀನಿ ಆಶಾ. ಯಾವತ್ತೂ ನಾವು ಚಿರೋಟಿ ರವೆಯಿಂದ ದೋಸೆ ಮಾಡ್ತೀವಿ, ಫಡ್ ಮಾಡ್ತೀವಿ, ಇಡ್ಲಿ ಮಾಡ್ತೀವಿ. ಇವತ್ತು ನಾವು ಒಂದು ಡಿಫ್ರೆಂಟ್ ಮತ್ತು ಹೊಸ ರೆಸಿಪಿನ ಮಾಡ್ತಾಯಿದ್ದೀನಿ.
ಹಾಂ ಹಾಂ
ಬಾಯಲ್ಲಿ ಇಟ್ಟರೆ ಕರ್ಗೋಗುತ್ತೆ, ಅಷ್ಟು ಒಳ್ಳೆ ರೆಸಿಪಿ, ದಿಢೀರಂತ ಆಗುವಂಥ ರೆಸಿಪಿ.
ಹಾಂ
ಇವಾಗ ನಾನು ಇಲ್ಲಿ ಒಂದು ಕಪ್ಪದಷ್ಟು ರವೆನ ತೊಗೊಂಡಿದ್ದೀನಿ.
ಹ್ಞೂ
ಸೊ ಇಲ್ಲಿ ನಾನು ಶುಂಠಿನ ತೊಗೊಂಡಿದ್ದೀನಿ. ಈ ಶುಂಠಿನ ಸ್ವಲ್ಪ ಹೆರ್ಚಿಬಿಟ್ಟು ಹಾಕ್ಕೊಳ್ಳೋಣ.
ಕಟ್ ಮಾಡಿ ಕೂಡ ಹಾಕೋಬೋದಾ ಪ್ರತಿಭಾ?
ಹಾಕೋಬೋದು, ಬಟ್ ಅದು ಬಾಯಿಯಲ್ಲಿ ತುಂಬ ಜಾಸ್ತಿ ಸಿಗುತ್ತೆ, ಹಾಗಾಗಿ ಮಕ್ಕಳು ಇಷ್ಟಪಡಲ್ಲ.
ಹಾಂ ಹಾಂ
ಹೆರ್ಚಿಬಿಟ್ಟು ಹಾಕೊಂಡಿದ್ರೆ ಮಾತ್ರ ಇದ್ರ ಫ್ಲೇವರು ಗೊತ್ತಾಗಲ್ಲ. ಸೊ ಸ್ವಲ್ಪ ಶುಂಠಿನ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಕಪ್ದಷ್ಟು ಮೊಸರನ್ನ ತೊಗೊಂಡಿದ್ದೀನಿ,
ಹುಳಿ ಇರಬೇಕಾ ಸ್ವೀಟ್ ಇರಬೇಕಾ?
ಹುಳಿ ಮೊಸರು.
ಹ್ಞೂ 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 ಮೊಸರು.
ಎಷ್ಟು ರವೆ ಇದೆ ಅಷ್ಟು ಮೊಸರು. ಮಕ್ಕಳ ಲಂಚ್ ಬಾಕ್ಸಿಗೂ ದಿಢೀರಂತ ಆಗುವಂಥ ರೆಸಿಪಿ ಇದು. ಸೊ ಇದೆಲ್ಲನೂ ಫಸ್ಟ್ ನಾವು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮಿಕ್ಸ್ ಆಯ್ತಲ್ಲ, ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ದೋಸೆ ಇರುತ್ತಲ್ಲ, ಹ್ಞೂ ಆ ಅದಕ್ಕೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹಾಂ ದೋಸೆ ಹಿಟ್ಟು. ಹ್ಞೂ
ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು ಒಂದು ನಿಮಿಷ.
ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದಲ್ವಾ?
ಹೌದು. ಸೊ ನೋಡಿ, ಈ ಥರ ನೀಟಾಗಿ ಒಂದು ನಿಮಿಷ ನಾವು ಬೀಟ್ ಮಾಡ್ಕೋಬೇಕು ಆಶಾ.
ಹ್ಞೂ ಹ್ಞೂ
ಬೀಟ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಇದಕ್ಕೆ ರೆಸ್ಟ್ ರೆಸ್ಟ್ ಮಾಡೋಕೆ ಇಟ್ಕೊಳ್ಳೋಣ.
ಹತ್ತು ನಿಮಿಷ ರೆಸ್ಟ್ ಆದರೆ ಸಾಕಾಗತ್ತಲ್ಲ?
ಹೌದು. ಸೊ ಇದು ಹತ್ತು ನಿಮಿಷ ರೆಸ್ಟ್ ಆಗೋ ತನಕ ಆಶಾ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಹ್ಞೂ ಓಕೆ. ನೋಡಿ, ಒಂದು ತಟ್ಟೆ ತಗೊಂಡಿದ್ದೀವಿ. ಆ ತಟ್ಟೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡು ಫುಲ್ ಸರ್ಕೊಬೇಕು ನಾವು. ತಟ್ಟೆ ಫುಲ್ ಸರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಎಜ್ಜೆಸ್ಗೂ ನೀಟಾಗಿ ಎಣ್ಣೆನ ಒರೆಸ್ಕೋಬೇಕು ಆಶಾ.
ಹ್ಞೂ
ಬೆಳಗ್ಗೆ ಗಡಿಬಿಡಿಯಲ್ಲಿ ಮಕ್ಕಳಿಗೆ ಏನು ಬಾಕ್ಸ್ ಮಾಡೋದಪ್ಪ ಅಂತ ಅಂದರೆ ತಲೆನೋವಾಗುತ್ತೆ. ಇವಾಗ ನನ್ನ ಮಕ್ಕಳಿಗೂ ನಾನು ಮೂರು ಬಾಕ್ಸ್ ಕಟ್ಟಬೇಕು. ಬೆಳಗ್ಗೆ ಹೋದರೆ ಏನು ಸಂಜೆ ಬರ್ತಾಳೆ.
ಹಾಂ ಹಾಂ
ಸೊ ಮೂರು ಬಾಕ್ಸ್ ಅಂದರೆ ಸ್ನ್ಯಾಕ್ಸು, ಬ್ರೇಕ್ಫಾಸ್ಟು, ಲಂಚು ಕಟ್ಟಬೇಕು.
ಹೌದು.
ಆರು ಗಂಟೆ ತನಕ ಮಕ್ಕಳು ಹಂಗೆ ಇರ್ತಾರೆ. ಸೊ ಅದಕ್ಕೋಸ್ಕರ ಇದೊಂದು ಈಸಿಯೆಸ್ಟ್ ರೆಸಿಪಿ.
ಹಾಂ ಹಾಂ ಇಲ್ಲಾಂದರೆ ಅವ್ರು ಸ್ಕೂಲಿಂದ ಬಂದ ತಕ್ಷಣ ಕೂಡ ರೆಡಿ ಇದ್ದರೆ ತಿಂತಾರೆ.
ಹೌದು, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು.
ಹಾಂ
ಇವಾಗ ಈ ತಟ್ಟೆನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇದು ಹತ್ತು ನಿಮಿಷ ಆಯಿತು. ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ನಾವು ನೆಕ್ಸ್ಟ್ ಯೂಸ್ ಮಾಡೋಕೆ ಬೇಕಾಗತ್ತೆ.
ಹಾಂ ಹಾಂ
ಇದನ್ನ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳೋಣ. ಇದೊಂದು ಸ್ವಲ್ಪ ಥಿಕ್ ಅನ್ನಿಸ್ತಾ ಇದೆ ಇನ್ನೂ ಆಶಾ.
ಹಾಂ ಇನ್ನೂ ಗಟ್ಟಿ ಇದೆಯಲ್ಲ?
ಹಾಂ, ಯಾಕಂದರೆ ಈ ಒಂದು ಹತ್ತು ನಿಮಿಷ ರೆಸ್ಟ್ ಆಗಿದೆ ಅಲ್ಲ, ಸ್ವಲ್ಪ ನೀರನ್ನು ಎಳ್ಕೊಂಡಿರುತ್ತೆ ರವೆ, ಹಾಗಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿದೆ, ಬಟ್ ಚೆನ್ನಾಗಿ ನೆಂದಿದೆ.
ಹ್ಞೂ ಹ್ಞೂ ಹಾಂ ಹಾಂ
ನಿಮ್ಗೆ ಹತ್ತು ನಿಮಿಷನೂ ಟೈಮ್ ಇಲ್ಲ ಅಂದ್ರೂ ಇಮಿಡಿಯೇಟಾಗಿ ಮಾಡ್ಕೋಬೋದು.
ಹಾಂ ಸಡನ್ನಾಗಿ ಮಾಡಿ.
ಸೊ ನೋಡಿ, ಇವಾಗ ಇದ್ರ ಒಳಗಡೆ ನಾನು ಈನೋನ ತೊಗೊಂಡಿದ್ದೀನಿ, ಫ್ರೂಟ್ ಸಾಲ್ಟ್ ಈನೋ, ಲೆಮನ್ ಫ್ಲೇವರದ್ದಿದೆ.
ಹ್ಞೂ ಲೆಮನ್.
ಸೊ ಇದು ಒಂದು ಸ್ಯಾಚೆಟ್ ಈನೋನ ನಾವು ಇದ್ರ ಒಳಗಡೆ ಹಾಕ್ಕೊಳ್ಳೋಣ.
ಹಾಕೊಂಡ್ಬಿಟ್ಟು ಪಕ್ಕಕ್ಕೆ ನಾನು ನೀರನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಹೇಗೆ ಇಡ್ಲಿಗೆ ನೀರು ಬಿಸಿ ಮಾಡ್ಕೊಳಕ್ಕೆ ಇಟ್ಕೋತೀವಲ್ಲ ಆ ಥರ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ.
ಆ ಥರನೇ
ಹಾಕ್ಕೊಂಡು ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈನೋ ಹಾಕಿದ ನಂತರ ನಾವು ಒಂದು ಸ್ವಲ್ಪ ಪ್ರೊಸೆಸ್ ತುಂಬ ಫಾಸ್ಟಾಗಿ ಮಾಡಬೇಕು.
ಬೇಗ ಬೇಗ ಬೀಟ್ ಮಾಡ್ಕೊಬೇಕಲ್ಲ.
ಹೌದು. ಸೊ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಿಂದ ಕಡಿಮೆ ಟೈಮಲ್ಲಿ ಮಾಡ್ಕೊಳ್ಳೋಂಥ ರೆಸಿಪಿ. ಸೊ ನೋಡಿ, ಇದಕ್ಕೆ ಎಷ್ಟು ಚೆನ್ನಾಗಿ ನೊರೆ ನೊರೆ ಬಂದಿದೆ.
ಒಂದು ಒಂದು ಬೌಲ್ ರವೆ.
ಹೌದು, ಬರೇ ಒಂದು ಬೌಲ್ ರವೆ ಒಂದು ಬೌಲ್ ಮೊಸರಿದ್ರೆ ಸಾಕು, ರೆಸಿಪಿ ರೆಡಿ. ಸೊ ಇದು ನೀಟಾಗಿ ಇವಾಗ ಮಿಕ್ಸ್ ಆಗಿದೆ.
ಹ್ಞೂ ಇವಾಗ ನಾವು ತಟ್ಟೆಗೆ ಎಣ್ಣೆ ಸರ್ಕೊಂಡಿದ್ವಲ್ಲ, ಆ ತಟ್ಟೆ ಒಳಗಡೆ ಮಿ ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಬೇಗ ಬೇಗ ಹಾಕೊಬೇಕು, ಎಲ್ಲದನ್ನು ಅದೇ ಥರ ಹಾಕ್ಕೊಂಡಿದ್ದೀವಿ.
ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರನ್ನು ಸ್ಪ್ರಿಂಕಲ್ ಮಾಡೋಣ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಒಳಗಡೆ ಹೆಂಗೂ ಖಾರ ಹಾಕಿಲ್ಲಲ್ಲ, ಹಾಗಾಗಿ.
ಹೌದು, ಹಸಿಮೆಣಸಿನ್ಕಾಯಿ ಹಾಕಿಲ್ಲ.
ಹೌದು. ಸೊ ಇವಾಗ ಇದು ಇಮಿಡಿಯೇಟಾಗಿ ನಾವು ಇಡ್ಲಿ ಪಾತ್ರೆಯಲ್ಲಿಡೋಣ.
ಹಾಂ
ಸೊ ನೋಡಿ, ನಾನು ಇಲ್ಲಿ ಎರಡು ಸ್ಟ್ಯಾಂಡನ್ನು ಇಟ್ಕೊಂಡಿದ್ದೀನಿ. ಒಳಗಡೆ ಒಂದು ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಇದನ್ನು ಪ್ಲೇಟನ್ನು ಇದ್ರ ಒಳಗಡೆ ಇಡೋಣ. ಇಡ್ಲಿ ಪಾತ್ರೆಯಲ್ಲಿ ಅಂದ್ರೂ ನೀವು ಇದೇ ಥರ ಇಟ್ಕೊಳ್ಳಿ. ನಾನು ಇಲ್ಲಿ ಬಾಣಲೆಯಲ್ಲಿ ಇಟ್ಕೊಂಡಿದ್ದೀನಿ. ಇಟ್ಬಿಟ್ಟು ಇದ್ರ ಮೇಲ್ಗಡೆ ಲಿಡ್ಡನ್ನು ಕ್ಲೋಸ್ ಮಾಡೋಣ, ಎಲ್ಲಿ ಗಾಳಿ ಹೋಗಿರಬಾರ್ದು.
ಹೌದು.
ಆ ಥರ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಳ್ಳೋಣ. ನೀವು ಇಡ್ಲಿ ಎಲ್ಲ ಯಾವ ಥರ ಸ್ಟೀಮ್ ಮಾಡ್ಕೋತೀರಾ ಅದೇ ಥರ ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು. ಸೊ ನೋಡಿ, ಹತ್ತು ನಿಮಿಷ ಆಗಿದೆ, ಇದನ್ನು ಚೆನ್ನಾಗಿ ಸ್ಟೀಮ್ ಆಗಿದೆ. ಇವಾಗ ನಾನು ಸ್ಟೋವ್ನ ಆಫ್ ಮಾಡ್ಕೊಂಡಿದ್ದೀನಿ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಪ್ರತಿಭಾ.
ಹೌದು, ಚೆನ್ನಾಗಿ ಊದ್ಕೊಂಡಿದೆ. ಇಲ್ಲಿ ನಾನು ಒಂದು ಚಾಕು ತಗೊಂಡಿದ್ದೀನಿ, ಅಥವಾ ನಿಮ್ಮ ಹತ್ರ ಟುಕ್ಪಿಕ್ಕಿದ್ರೆ ಅದನ್ನು ತಗೊಳ್ಳಿ.
ಹ್ಞೂ ಹ್ಞೂ
ನೋಡಿ, ಚಾಕುಕ್ಕೊಂದು ಸ್ವಲ್ಪನೂ ಅಂಟ್ತಾ ಇಲ್ಲ. ಸೊ ಇದು ತುಂಬ ಚೆನ್ನಾಗಿ ಸ್ಟೀಮ್ ಆಗಿದೆ ಅಂತ ಇಡ್ಲಿ ಥರ. ಸೊ ಇವಾಗ ನಾವು ಇದು ಏನು ಮಾಡೋಣ, ತಟ್ಟೆಯನ್ನು ಎತ್ಬಿಟ್ಟು ಕೋಲ್ಡ್ ಆಗೋಕ್ಕೆ ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಸಣ್ಣ ಬಾಣಲಿನ ತೊಗೊಂಡಿದ್ದೀವಿ. ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀವಿ.
ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಎಣ್ಣೆ ಬಿಸಿ ಆದ ನಂತರ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ. ಸೊ ನೋಡಿ, ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿತಾ ಇದೆ. ಇವಾಗ ಇದ್ರ ಒಳಗಡೆ ಎರಡು ಸ್ಪೂನಷ್ಟು ನಾನು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆನೆ ಹಸಿಮೆಣಸಿನ್ಕಾಯಿನೂ ಸಹ ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕ್ಕೊಂಡಿರೋದು.
ನಾವು ಇದಕ್ಕೆ ಬಿಳಿ ಎಳ್ಳನ್ನೇ ಹಾಕ್ಕೊಬೇಕಲ್ವ?
ಹೌದು, ನೀವು ಬೇಕಂದರೆ ಕಪ್ಪು ಎಳ್ಳನ್ನು ಹಾಕೋಬೋದು.
ಹ್ಞೂ ಹ್ಞೂ ಯಾವ್ದು ಚೆನ್ನಾಗಿರುತ್ತೆ
ಈ ರೆಸಿಪಿಗೆ ಬಿಳಿ ಎಳ್ಳು ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಬಟ್ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಸಿಡಿಯುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ.
ನೋಡಿ.
ಈವನ್ ಇದು ಬ್ಯಾಚುಲರು ಸಹ ಈಸಿಯಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ. ಇವಾಗ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ.
ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ನಾನು ಒಂದು ಅರ್ಧ ಕಪ್ಪದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರೇನು ಜಾಸ್ತಿ ಬೇಕಾಗಿಲ್ಲ, ಅರ್ಧ ಕಪ್ ಹಾಕೊಂಡ್ರೆ ಸಾಕು.
ಓಕೆ,
ಈ ನೀರಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ, ಯಾಕಂದರೆ ಆಲ್ರೆಡಿ ನಾವು dhokla ಒಳಗಡೆ ಉಪ್ಪನ್ನು ಹಾಕ್ಕೊಂಡಿದ್ದೀವಿ. ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಬ್ರೌನ್ ಶುಗರನ್ನು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ನಾರ್ಮಲ್ ಶುಗರು ಸಹ ಹಾಕೋಬೋದು. ಸೊ ಇದನ್ನು ನಾವು ಒಂದು ಕುದಿ ಬರೋ ತನಕ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಳೋಣ. ಸೊ ನೋಡಿ, ಇದಕ್ಕೆ ಒಂದು ಕುದಿ ಬಂದಿದೆ. ಇವಾಗ ನಾನು ಫ್ಲೇಮನ್ನು ಆಫ್ ಮಾಡ್ಕೋತೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇದು dhokla ಪ್ಲೇಟ್ ಒಂದು ಸ್ವಲ್ಪ ತಣ್ಣಗಾಗಿದೆ. ಫಸ್ಟ್ ನಾವು ಇದು ಎಡ್ಜಸ್ಸನ್ನು ಚಾಕುವಿಂದ ಲೂಸ್ ಮಾಡ್ಕೊಳ್ಳೋಣ ಆಶಾ, ಈ ಥರ.
ಚಾಕುಗೆ ಸ್ವಲ್ಪ ನೀರು ಹಾಕ್ಕೊಬೇಕನ್ಸುತ್ತಲ್ಲ?
ಹೌದು.
ಹ್ಞೂ
ಆಮೇಲೆ ಇದನ್ನು ಮಧ್ಯದಲ್ಲಿ ನಾವು ಈ ಥರ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ಥರ ಕಟ್ ಮಾಡ್ಕೊಂಡ ನಂತರ ನಾವು ಒಗ್ಗರಣೆ ಹಾಕೊಂಡು ಇಟ್ಕೊಂಡಿದ್ವಲ್ಲ ಆಶಾ, ಎಳ್ಳು, ಜೀರಿಗೆ, ಸಾಸಿವೆ, ನೀರು.
ಹಾಂ,
ಸೊ ಇದೆಲ್ಲನೂ ನಾವು ಇದ್ರ ಮೇಲ್ಗಡೆ ಹಾಕ್ಕೊಳ್ಳೋಣ. ಈ ಥರ ಹಾಕೊಳ್ಳೋದ್ರಿಂದ ಈ dhokla ಒಳಗಡೆ ಈ ನೀರು ಹೋದಾಗ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ಇವನ್ ಟೇಸ್ಟನ್ನು ಕೊಡುತ್ತೆ. ನಮಗೆ ಇದು ಸಕ್ಕರೆ ನೀರು ಬೇಡ ಅಂದರೆ ನೀವು ನಾರ್ಮಲಾಗಿ ಒಗ್ಗರಣೆ ಹಾಕೋತಿರಲ್ಲ, ಎಣ್ಣೆ, ಜೀರಿಗೆ, ಸಾಸಿವೆ ಆ ಥರ ಒಗ್ಗರಣೆ ಹಾಕ್ಕೊಂಡು ಹಾಕೋಬೋದು.
ಆ ಥರ ಹಾಕ್ಕೋಬೋದಾ?
ಕೆಲವೊಬ್ಬರಿಗೆ ಈ ಥರ ವೆಟ್ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ
ಸೊ ಇದನ್ನು ಒಂದು ಐದು ನಿಮಿಷ ನೀರು ಎಳ್ಕೊಳ್ಳೋ ತನಕ ನಾವು ಇಡೋಣ.
ಓಕೆ.
ಸೊ ನೋಡಿ, ಇವತ್ತು ಒಂದು ಐದು ನಿಮಿಷ ಆಗಿದೆ. ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ನೋಡಿ, ಪೀಸ್ಗಳು ಸಹ ಯಾವ ಥರ ಬಂದಿದೆ
ಸೊ ಇದನ್ನು ನಾನು ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ. ಇವಾಗ ಒಂದು ಪ್ಲೇಟ್ ತಗೊಂಡಿದ್ದೀವಿ.
ನಮ್ಮದು ಈ ಸೂಜಿ dhokla ರೆಡಿಯಾಗಿದೆ. ರವೆ dhokla ಇನ್ಸ್ಟಂಟ್ ಅಂತ ಆಗೋವಂಥ ರೆಸಿಪಿ. ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ನಿಮ್ಮ ಹತ್ರ ಒಂದು ಹದಿನೈದು ನಿಮಿಷ ಇದ್ದರೆ ಈ ಥರ ಮಾಡ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಹೋಗಿ, ಎಲ್ಲರೂ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಾಗಿದೆ.
ಕಾರಲ್ಲಿ ಹೋಗ್ಬೇಕಾದ್ರೇ ಖಾಲಿ ಆಗುತ್ತೆ.
ಹೌದು. ಸೊ ನೋಡಿ, ಇವಾಗ ಈ ಢೋಕ್ಳಾನ ಆಶಾ ನಾವು ಇಲ್ಲಿ ನಾನು ಪುದೀನ ಚಟ್ನಿನೂ ಮತ್ತು ಕೆಚಪ್ ತಗೊಂಡಿದ್ದೀನಿ, ಅದ್ರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಇವನ್ ಈ ಢೋಕ್ಳಾನು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೀವು ಕೈಯಲ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ಸ್ಪಾಂಜ್ ಆಗಿದೆ ನೋಡಿ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ,
ನೋಡಿ, ಒಳಗಡೆ ಕೂಡ ಒಂಥರ ಚೆನ್ನಾಗಿದೆ, ಫ್ಲಫಿಯಾಗಿ.
ತುಂಬ ಚೆನ್ನಾಗಿ ನೋಡಿ, ಸ್ವಲ್ಪ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಾಗಿದೆ ನೋಡಿ. ಪರ್ಫೆಕ್ಟಾಗಿ ಆಗಿದೆ. ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ, ಮನೆಯಲ್ಲಿ ಇರೋವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಬಿಟ್ಟು ಮಾಡೋವಂಥ ಈಸಿ ರೆಸಿಪಿ ನೋಡಾಶ.
ಹ್ಞೂ, ತುಂಬಾ ಚೆನ್ನಾಗಿದೆ ಪ್ರತಿಭಾ.
ಆ ಎಳ್ಳು, ಆ ಸಾಸಿವೆ, ಜೀರಿಗೆ, ಹುಳಿ, ರುಚಿ, ಖಟ್ಟ ಮಿಟ್ಟ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ. ಹೌದು,
ನೀವು ಮಕ್ಕಳಿಗೆ ಇದು ಬಾಕ್ಸಿಗೆ ಹಾಕಿಕೊಟ್ರೆ ಡಬ್ಬಿ ಖಾಲಿ ಆಗುತ್ತೆ, ಹೊಟ್ಟೆ ಮಾತ್ರ ಫುಲ್ ಆಗಲ್ಲ, ಅಷ್ಟು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ನಿಮಗೆ ಈ ಒಂದು ಕಪ್ ರವೆ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಜಾಸ್ತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.
thank you.